ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವರ್ಷದ ಮೊದಲ ಅರ್ಧ ಮುಗಿದೋಯ್ತು, ಎರಡನೇ ಅರ್ಧಕ್ಕೆ ಕಾಲಿಟ್ಟಿದ್ದೀವಿ. ಈ ವರ್ಷ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಲಾಸ್ ಅನ್ಬಹುದು. ಈ ಆರು ತಿಂಗಳಲ್ಲಿ ಸುಮಾರು ನೂರಿಪ್ಪತ್ತಕ್ಕೂ ಅಧಿಕ ಕನ್ನಡ ಸಿನಿಮಾಗಳು ರಿಲೀಸ್ ಆಗಿವೆ. ಆದರೂ ಅದರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಪ್ರೇಕ್ಷಕರನ್ನು ತಲುಪಿದೆ. ಇನ್ನು ಎಷ್ಟೋ ಸಿನಿಮಾಗಳು ಯಾವಾಗ ಬಂದವು, ಯಾವಾಗ ಹೋದ್ವು ಅಂತಾನೆ ಗೊತ್ತಿಲ್ಲ. ಅದರಲ್ಲೂ ಗೆದ್ದಿರೋ ಸಿನಿಮಾಗಳು ಅಂತ ನೋಡಿದರೆ ಎರಡರಿಂದ ಮೂರು ಮಾತ್ರ ಗುರುತಿಸಬಹುದು ಅಷ್ಟೇ. ರುದ್ರ ಗರುಡ ಪುರಾಣ, ನೋಡಿದವರು ಏನಂತಾರೆ, ಅಜ್ಞಾತವಾಸಿ ಅಂತಹ ಸಿನಿಮಾಗಳು ಪ್ರೇಕ್ಷಕರಿಂದ ಮೆಚ್ಚುಗೆಯ ಮಾತುಗಳನ್ನು ಪಡೆದುಕೊಂಡ್ರು ಕಲೆಕ್ಷನ್ ವಿಚಾರದಲ್ಲಿ ಹಿಂದೆಯೇ ಉಳಿದಿದೆ. ಶರಣ್ ರವರ ಚೂಮಂತರ್, ಅಜಯ್ ರಾವ್ ರವರ ಯುದ್ಧಕಾಂಡ ಚಾಪ್ಟರ್ ಟು ಸಿನಿಮಾಗಳು ತಕ್ಕ ಮಟ್ಟಿಗೆ ಗಳಿಸಿವೆ ಎನ್ನಬಹುದು. ಈಗ ರೀಸೆಂಟಾಗಿ ರಿಲೀಸ್ ಆದಂತಹ ವಿನೋದ್ ಪ್ರಭಾಕರ್ ಅವರ ಮಾದೇವ ಥಿಯೇಟರ್ನಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಹಾಗೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಉತ್ತಮ ಗಳಿಕೆ ಕಾಣ್ತಾ ಇದೆ ಅನ್ನೋ ಮಾಹಿತಿ ಇದೆ. ಇದೇ ಜುಲೈ ಹದಿನೆಂಟಕ್ಕೆ ರಿಲೀಸ್ ಆಗ್ತಾ ಇರೋ ಯುವ ರಾಜ್ಕುಮಾರ್ ಅವರ ಎಕ್ಕ ಚಿತ್ರದ ಮೇಲೆ ನಿರೀಕ್ಷೆ ಬಹಳ ಇದೆ. ಈ ವರ್ಷ ಶುರುವಾದಾಗ ಒಂದಿಷ್ಟು ಸಿನಿಮಾಗಳ ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು. ಅವುಗಳು ಬಿಟ್ಟಂತಹ ಕಂಟೆಂಟ್ಗಳಿಂದ ಇರಬಹುದು, ಹಾಡುಗಳಿಂದ ಇರಬಹುದು, ಅಥವಾ ಹಿಂದಿನ ಹಿಟ್ ಚಿತ್ರಗಳ ಸೀಕ್ವೆಲ್ಗಳಿಂದ ಇರಬಹುದು. ಹೀಗೆ ಯಾವುದೋ ಒಂದು ಕಾರಣದಿಂದ ಸಿನಿಮಾದ ಮೇಲೆ ನಿರೀಕ್ಷೆ ಇತ್ತು. ಆದರೆ ರಿಲೀಸ್ ಆದ ಮೇಲೆ ಅದೇ ರಿಸಲ್ಟ್. ಈ ವಿಡಿಯೋದಲ್ಲಿ ಇದೇ ಥರ ಪ್ರೇಕ್ಷಕರಲ್ಲಿ ಒಂದಿಷ್ಟು ನಿರೀಕ್ಷೆನ ಹುಟ್ಟುಹಾಕಿದ್ದ ನಾಲ್ಕು ಸಿನಿಮಾಗಳನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. Top four, Sanju weds Geetha two. Rachita Ram Srinagar ಕಿಟ್ಟಿರವರ ಅಭಿನಯದಲ್ಲಿ ರಿಲೀಸ್ ಆದ Sanju Weds Geetha two ಸಿನಿಮಾದ ಮೇಲೆ ನಿರೀಕ್ಷೆ ಇತ್ತು. ಕಾರಣ ಪಾರ್ಟ್ ಒನ್. ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿದ್ದ Sanju Weds Geetha part one ನಿಮಗೆಲ್ಲ ಗೊತ್ತಿರೋ ಹಾಗೆ ಸೂಪರ್ ಹಿಟ್ ಆಗಿದ್ದ ಚಿತ್ರ. ಹಾಡುಗಳು ಕೂಡ ಅದೇ ಥರ ಸೌಂಡ್ ಮಾಡಿದ್ವು. ಡೈರೆಕ್ಟರ್ ನಾಗಶೇಖರ್ ಅವರು ಪಾರ್ಟ್ ಟು ಅನೌನ್ಸ್ ಮಾಡಿದಾಗ ರಮ್ಯಾ ಬದಲು ರಚಿತಾ ರಾಮ್ ಹೀರೋಯಿನ್ ಅಂತ ಹೇಳಿ ಒಂದಿಷ್ಟು ಮಂದಿಗೆ ನಿರಾಶೆ ಮಾಡಿದರು. ಆದರೂ ಸಿನಿಮಾದಲ್ಲಿ ಏನೋ ಇರುತ್ತೆ ಅಂತ ಕಾದವರಿಗೆಲ್ಲ ಅದೇ ತಮ್ಮ ವೀಕ್ ರೈಟಿಂಗ್ನಿಂದ ಬೋರ್ ಹೊಡಿಸಿದ್ರು. ಮತ್ತೆ ಸಿನಿಮಾದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿ ರೀ ರಿಲೀಸ್ ಮಾಡಿದರು. ರಚಿತಾ ರಾಮ್ ವಿಚಾರದಲ್ಲಿ ಆದ ಒಂದಿಷ್ಟು ಕಾಂಟ್ರವರ್ಸಿಗಳಿಂದ ಚಿತ್ರಕ್ಕೆ ಪ್ರಮೋಷನ್ ರೂಪದಲ್ಲಿ ವರ್ಕ್ ಆಗಿತ್ತು. ರೀ ರಿಲೀಸ್ ಆದಮೇಲೆ ಸಿನಿಮಾ ಸಕ್ಸಸ್ ಆಗಿದೆ ಅಂತ ಮೂವಿ ಟೀಮ್ನವರು ಹೇಳ್ಕೊಂಡಿದ್ದಾರೆ. Top three, Sidlingu two. Loose Mada ಯೋಗಿರವರ hit ಲಿಸ್ಟ್ನ ಟಾಪ್ನಲ್ಲಿ ಕಂಡುಬರುವಂತಹ ಕೆಲವು ಸಿನಿಮಾಗಳಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಸಿದ್ಲಿಂಗು ಕೂಡ ಒಂದು. ಧಾರಾವಾಹಿಗಳನ್ನು ನಿರ್ದೇಶನ ಮಾಡ್ತಿದ್ದ ವಿಜಯ ಪ್ರಸಾದ್ ಎನ್ನುವವರು ಮೊದಲ ಬಾರಿಗೆ ಯೋಗಿಯವರ ಜೊತೆ ಕೊಲಾಬ್ರೇಟ್ ಆಗಿ ಸಿದ್ಲಿಂಗು ಸಿನಿಮಾ ಮಾಡಿ ಗೆದ್ದಿದ್ರು. ಬರ್ಬಾದ್ ಬಿಲ್ಡಿಂಗ್, ಬಾಡಿಗೆ ರೂಮ್, ಎಲ್ಲೆಲ್ಲೋ ಓಡುವ ಮನಸ್ಸೆ ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದ್ವು. ಮತ್ತೆ ಇದರ ಪಾರ್ಟ್ ಟು ಅನೌನ್ಸ್ ಮಾಡಿದಾಗ ಸಾಮಾನ್ಯವಾಗಿ ಒಂದಿಷ್ಟು ನಿರೀಕ್ಷೆ ಅನ್ನೋದು ಇತ್ತು. ಲೂಸ್ ಮಾದ ಯೋಗಿರವರಿಗೆ ಒಂದು ಕಮ್ಬ್ಯಾಕ್ ಸಿಗುತ್ತೆ ಅಂತ ಎಲ್ಲೋ ಒಂದು ಕಡೆ ಎನಿಸಿತ್ತು. ಆದರೆ ಈ ಸಿನಿಮಾ ರಿಲೀಸ್ ಆಗಿ ಅಂದುಕೊಂಡಂಥ ಯಶಸ್ಸು ಸಾಧಿಸುವಲ್ಲಿ ವಿಫಲವಾಯಿತು. Top two, Vamana. ಇದು ಧನ್ವೀರ್ ಅವರ ನಾಲ್ಕನೇ ಚಿತ್ರ. ಶಂಕರ್ ರಮಣ್ ಎನ್ನುವರು ಬರೆದು ನಿರ್ದೇಶನ ಮಾಡಿದರು. ಧನ್ವೀರ್ ಅವರಿಗೆ ಈ ಸಿನಿಮಾದಿಂದ ಕಮ್ಬ್ಯಾಕ್ ಸಿಗುತ್ತೆ ಅಂತ ನಿರೀಕ್ಷೆ ಇತ್ತು. ಅದಕ್ಕೆ ಸಪೋರ್ಟ್ ಆಗಿ ನಿಂತಿದ್ದು ದರ್ಶನ್ ರವರ ಫ್ಯಾನ್ಸ್. ಅಜನೀಶ್ ಲೋಕನಾಥ್ ರವರ ಸಂಗೀತವಿದ್ದ vamana ಚಿತ್ರದ ಆಲ್ಬಮ್ನಲ್ಲಿ ಮುದ್ದು ರಾಕ್ಷಸಿ ಅನ್ನೋ ಹಾಡು ಸೌಂಡ್ ಮಾಡಿತ್ತು. ದರ್ಶನ್ ರವರೇ ಪರ್ಸನಲ್ ಆಗಿ ಈ ಚಿತ್ರಕ್ಕೆ ವಿಶಸ್ ತಿಳಿಸಿದರು. ಅದು ಅಲ್ಲದೆ ಪ್ರಸನ್ನ ಥಿಯೇಟರ್ನಲ್ಲಿ ಇದರ ಟ್ರೈಲರ್ ಲಾಂಚ್ ಇವೆಂಟ್ ಮಾಡಲಾಗಿತ್ತು. ಅಲ್ಲಿ ದರ್ಶನ್ ರವರ ಕಟೌಟ್ ಜೊತೆ ಡಿ ಬಾಸ್ ಅನ್ನೋ ಘೋಷಣೆ ಮುಗಿಲು ಮುಟ್ಟಿತ್ತು. ಆದರೂ ಸಿನಿಮಾ ರಿಲೀಸ್ ಆಗಿ ಹೇಳಿಕೊಳ್ಳುವಷ್ಟು ಯಶಸ್ಸು ಸಾಧಿಸಿಲ್ಲ ಅನ್ನೋದು ವಿಪರ್ಯಾಸ. Top one, Royal. Dinakar ರವರು ಡೈರೆಕ್ಟ್ ಮಾಡಿ ವಿರಾಟ್, ಸಂಜನಾ ಆನಂದ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ Royal ಸಿನಿಮಾದ ಮೇಲೆ ಒಂದಿಷ್ಟು ನಿರೀಕ್ಷೆ ಇತ್ತು.
ಹಾಡುಗಳು ಕೂಡ ತುಂಬಾ ಸೌಂಡ್ ಮಾಡಿದ್ವು. ತುಂಬ ದಿನಗಳ ನಂತರ ದಿನಕರ್ ಅವರ ಡೈರೆಕ್ಷನ್ನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಅಂದಮೇಲೆ ಅಲ್ಲಿ ನಿರೀಕ್ಷೆ ಅನ್ನೋದು ಇರಲೇಬೇಕಲ್ವಾ? ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರಿಗೆ ಎಂದು ಮಾಡಿದ ಕಥೆಯನ್ನು ಒಂದಿಷ್ಟು ಬದಲಾವಣೆ ಮಾಡಿ ವಿರಾಟ್ ರವರಿಗೆ ಸೂಟ್ ಆಗುವಂತೆ ಸಿನಿಮಾನ ಮಾಡಲಾಗಿದೆ ಎಂದು ಸುದ್ದಿಯಾಗಿತ್ತು. ಆದರೆ ಸಿನಿಮಾ ರಿಲೀಸ್ ಆಗಿ ಮಿಕ್ಸೆಡ್ ರಿವ್ಯೂಸ್ನ ತಗೊಳ್ತು. Royal ಲೈಫ್ ಲೀಡ್ ಮಾಡಬೇಕೆಂದು ಬಯಸೋ ಹೀರೋ ಅದಕ್ಕಾಗಿ ಏನೇನು ಮಾಡ್ತಾನೆ ಅನ್ನೋದರ ಸುತ್ತ ಸುತ್ತುವಂಥ ಕಥೆಯನ್ನು ಹೊಂದಿದ್ದ Royal ದಿನಕರ್ ಅವರ ವೀಕ್ ರೈಟಿಂಗ್ನಿಂದ ಸಿನಿಮಾ ಕೊಟ್ಟಂತಹ ಎಕ್ಸ್ಪೀರಿಯನ್ಸ್ ತುಂಬಾ ಡಲ್ ಆಗಿತ್ತು. ವಿರಾಟ್ ಸಂಜನಾ ಆನಂದ್ ರವರ ಪರ್ಫಾರ್ಮೆನ್ಸ್ ಇಷ್ಟ ಆದರೂ ಅಲ್ಲಿದ್ದ ವೀಕ್ ರೈಟಿಂಗ್ನಿಂದ ನೋಡುವಂಥ ಆಡಿಯನ್ಸ್ಗಳಿಗೆ ಓವರ್ ಅಂತ ಅನಿಸ್ತಿತ್ತು. ಈ ಕಾರಣಗಳಿಂದ ಸಿನಿಮಾ ಇಟ್ಟಂಥ ನಿರೀಕ್ಷೆಯನ್ನು ಹುಸಿ ಮಾಡಿತು. ನೋಡ್ದಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ಈ ನಾಲ್ಕು ಸಿನಿಮಾಗಳಲ್ಲಿ ನಿಮಗೆ ಡಿಸಪಾಯಿಂಟ್ ಮಾಡಿದ ಸಿನಿಮಾ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.